ಏನು ಹೇಳ್ಬೇಕು ಹೇಳಿ, ಅದನ್ನು ನಾನೇ ಹೇಳ್ತೀನಿ.
ಸರ್, ಏನಿಲ್ಲ ಸರ್, ನಿನ್ನೆ CLP ಸಭೆಯಲ್ಲಿ ಗ್ಯಾರಂಟಿಗಳ ಪರಿಷ್ಕರಣೆ ಮಾಡಿ ಅಂತ ಕೆಲ ಶಾಸಕರೆಲ್ಲ ಸಲಹೆ ಕೊಟ್ರಂತೆ ಸರ್.
ನಿಮ್ಗೆ ಏನು ಬೇಕು ಹೇಳಿ. ಆ ರೀತಿ ಭಾವನೆ ಮಾಡಬೇಕಾಗಿಲ್ಲ. ಗ್ಯಾರಂಟಿಗಳನ್ನು ನೀವು ಪುನರ್ ಪರಿಶೀಲನೆ ಮಾಡಿ ಅಂತಕ್ಕಂಥದ್ದಿಲ್ಲ. ಆದರೆ ವಾಸ್ತವಾಂಶ ಏನಂದರೆ ಗ್ಯಾರಂಟಿಗಳಿಂದಲೇ ನಾವು ಗೆಲ್ಲಕ್ಕಾಗೋದಿಲ್ಲ. ಗ್ಯಾರಂಟಿ ಜೊತೆಯಲ್ಲೇ ಅಭಿವೃದ್ಧಿ ಕೆಲಸಗಳು ಆಗಬೇಕು. ಆಗ ಮುಂದೆ ನಮಗೆ ಪಕ್ಷಕ್ಕೆ ಒಳ್ಳೆಯ ಹೆಸರು ಬರುತ್ತೆ ಅಂತಕ್ಕಂಥ ಸಲಹೆ. ಆ ಸಲಹೆಯನ್ನು ಭಾಳಷ್ಟು ಜನ ಶಾಸಕರು ಹೇಳಿದರು. ಅದ್ರಲ್ಲಿ ತಪ್ಪೇನಿದೆ? ಈಗ ಫ್ರೀಬೀಸಿಂದಲೇ ನಾವು ಚುನಾವಣೆ ಗೆಲ್ತೀವಿ ಅನ್ನೋ ನಂಬಿಕೆ ಏನಾದ್ರು ಇದ್ದಿದ್ರೆ, ನಮ್ಮ ಆಂಧ್ರದಲ್ಲಿ ಜಗನ್ನು ಅಷ್ಟೊಂದು ಫ್ರೀಬೀಸ್ ಕೊಟ್ಟಿದ್ದಂದರೆ ಯಾರೂ ಕೊಟ್ಟಿರಲಿಲ್ಲ ಅಷ್ಟೊಂದು. ಮತ್ತು ಅವ್ರು ಬರೀ 18 ಸೀಟ್ ಬರ್ತಾರೆ. ಅದರಿಂದ ಫ್ರೀಬೀಸಿಂದನೇ ಗೆಲ್ತೀವಿ ಗೆಲ್ಲತಕ್ಕಂಥದ್ರಲ್ಲಿ ಫ್ರೀಬೀಸ್ ಕೊಡೋದು ಒಂದು ಅಂಶ. ಜೊತೆಯಲ್ಲಿ ಅಭಿವೃದ್ಧಿ ಕೆಲಸಗಳು ಕೂಡ ಆಗಬೇಕು. ಅಭಿವೃದ್ಧಿ ಕೆಲಸಗಳು ಮಾಡದೆ ಬರೀ ಫ್ರೀಬೀಸ್ ಮೇಲೆ ನಾವು ಚುನಾವಣೆನ ಜನ ನಮಗೆ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ಒಂದು ಇದು ಬೇಡ ಅಂತಕ್ಕಂಥದ್ದು. ಅಭಿವೃದ್ಧಿ ಪರಿಷ್ಕರಣೆ ಮಾಡಬೇಕು ಅಂತಕ್ಕಂಥದ್ದಲ್ಲ.
ಪರಿಷ್ಕರಣೆ ಮಾಡಬೇಕು ಅಂತಾರ ಸರ್? ಮತ್ತೆ ಹೇಗೆ ಸರ್?
ಫ್ರೀಬೀಸ್ ಇಟ್ಕೊಂಡೇ ನಾವು ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ಗೂ ಇನ್ನೂ ಹೆಚ್ಚು ಹಣವನ್ನು ಒದಗಿಸ್ಬೇಕು ಅಂತಕ್ಕಂಥ ಒತ್ತಾಯ.
ಸರ್, ಈಗ ಚಲವಾದಿಯವರು ಹೇಳ್ತಾರೆ, ತಾಕತ್ತಿದ್ದರೆ ಗ್ಯಾರಂಟಿಗಳನ್ನ ಬಂದ್ ಮಾಡಲಿ.
ನಾಯಕತ್ವ ಬದಲಾವಣೆ ಬಗ್ಗೆ ಯಾರು ಮಾತಾಡಬಾರ್ದು ಅಂತ,
ಯಾರಿಲ್ಲ ರೀ, ಸುಮ್ಮನೆ ನೀವು ಎಲ್ಲ ಮಾಧ್ಯಮದ ಸೃಷ್ಟಿ ಅಷ್ಟೇ.
ಅಲ್ಲ, ಚಲವಾದಿಯವರು ಹೇಳಿದ್ರು, ನಾರಾಯಣ ಸ್ವಾಮಿ ನಿನ್ನೆ ಹೇಳಿದ್ರು ಏನಂದ್ರೆ,
ಚಲುವಾದಿಯವ್ರು ಸರ್ಕಾರ ಬಂದಾಗ ಅವ್ರು ವಜಾ ಮಾಡ್ಕೊಳ್ಳಿ ಬಿಡಿ. ಈಗ ಅವರು ಇದ್ರಲ್ಲಿ
ನಾಯಕತ್ವ ಬದಲಾವಣೆ ಬಗ್ಗೆ ಮಾತಾಡ್ಬಿಡಿ ಅಂತ ಮತ್ತೇನಾದ್ರು ನಿನ್ನೆ ಪುನರುಚ್ಚಾರಣೆ ಆಯ್ತಾ ಸರ್?
ನೋಡಿ, ಪುನರುಚ್ಚಾರ ಆಗ್ತಕ್ಕಂಥ ಅಗತ್ಯತೆ ಇಲ್ಲ. ಈಗಾಗಲೇ AICCಯಿಂದ ಸ್ಪಷ್ಟ ಮಾಡಿದ ಅಧ್ಯಕ್ಷರು, ನಾಯಕತ್ವದ ಬದಲಾವಣೆ ಬಗ್ಗೆ ಯಾರೇ ಮಂತ್ರಿ ಇರಲಿ, ಶಾಸಕ ಇರಲಿ, ಇನ್ನೊಬ್ರು ಇರಲಿ, ಯಾರೂ ಕೂಡ ಅದ್ರ ಬಗ್ಗೆ ಚರ್ಚೆನೂ ಮಾಡಬಾರ್ದು, ಪ್ರಸ್ತಾಪನೂ ಮಾಡಬಾರ್ದು ಅಂತಕ್ಕಂಥದ್ದು. ಹಾಗಾಗಿ ನಾಯಕತ್ವದ ವಿಚಾರದಲ್ಲಿ ಯಾವುದೇ ಪ್ರಸ್ತಾಪನೂ ಇಲ್ಲ, ಯಾವುದೇ ಚರ್ಚೆನೂ ಇಲ್ಲ.
ಬಸವರಾಜ್ ಶ್ರೀರಂಗ, Iqbal Hussain ಜನವರಿ 9ನೇ ತಾರೀಕು ಒಳಗಡೆ DKಶಿ CM ಆಗ್ತಾರೆ ಅಂತ ಹೇಳಿದ್ದಾರೆ.
ಅವರೇನು ಶಾಸ್ತ್ರ ಗೀಸ್ತ್ರ ಹೇಳ್ತಾರೋ ಏನೋ ಗೊತ್ತಿಲ್ಲಪ್ಪ, ನೀವೇ ವಿಚಾರ ಮಾಡಿ.
ಸರ್, ಈಗ Tipu ಜಯಂತಿಯನ್ನ ಮಾಡಬೇಕು ಅಂತ ಹೇಳಿ ಕಾಶಪ್ಪನವರು ಲೆಟರ್ ಬರೆದ್ರು.
Thank you. ಆಯ್ತು ರೀ, ಈಗ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಕೂಡ ಅವರ ಅಭಿಪ್ರಾಯವನ್ನು ಸೂಚನೆ ಮಾಡಲಿಕ್ಕೆ ಸ್ವತಂತ್ರರಿರ್ತಾರೆ. ಕಾಶಪ್ಪನ ಅಭಿಪ್ರಾಯ ಅದಿರ್ಬೋದು, ಇನ್ನೊಬ್ಬರ ಅಭಿಪ್ರಾಯ ಇನ್ನೊಂದಿರ್ಬೋದು. ಹಾಗಂದಾಕ್ಷಣಕ್ಕೆ ಅದೇನು ತೀರ್ಮಾನ ಅಲ್ವಲ್ಲ. ಅಂತಿಮವಾಗಿ ಸರ್ಕಾರ, ಮುಖ್ಯಮಂತ್ರಿಗಳು ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಮಾಡ್ತಾರೆ. Thank you. Sorry.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.